ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome to my channel Ammu aduge mane. ಏನಿದು ಯಾವಾಗ ನೋಡಿದರೂ ಏನಾದರೂ ಒಂದು ಒಗ್ಗರಣೆ ಹಾಕ್ಕೊಂಡೇ ಬಂದುಬಿಡ್ತಾಳಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು ವೀಕ್ಷಕರೇ, ಇವತ್ತು ನಾನು ಪುಂಡಿ ಪಲ್ಯ chutney ಮಾಡಿದ್ದೀನಿ. ಮಸ್ತ್ ಮಸ್ತ್ ಇರುತ್ತೆ ರುಚಿ ಅಂತೂ. ಸೊ ನಾನು ಹೇಗೆ ಮಾಡಿದ್ದೀನಿ ಅಂತ ನಿಮ್ಗೆ ಹೇಳ್ತೀನಿ. ಇಷ್ಟ ಆದರೆ ನೀವು ಮಾಡಿಕೊಂಡು ತಿಂದು ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಮೊದಲಿಗೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಕಾದ ನಂತರ ಒಂದು ಸ್ವಲ್ಪ ಮೆಂತ್ಯಕಾಳು ಹಾಕಬೇಕು. ಈ ಮೆಂತ್ಯ ಕಾಳಿಂದ ನಮಗೆ ಘಮ್ ಅನ್ನೋ ವಾಸನೆ ಬರುತ್ತೆ. ಸೊ ಅದನ್ನು ಮಾತ್ರ ಸ್ಕಿಪ್ ಮಾಡಬೇಡಿ. ಈಗ ತೊಳೆದಿಟ್ಕೊಂಡ ಹಸಿಮೆಣಸಿನ್ಕಾಯಿ ಹಾಗೆ ಕರಿಬೇವಿನ ಸೊಪ್ಪು ಹಾಕಿಬಿಟ್ಟು ಒಂದು ಮುಚ್ಚಳ ಮುಚ್ಚಿಬಿಟ್ಟು ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗೋ ತನಕ ಬಿಡಿ. ಮೆಣಸಿನ್ಕಾಯಿ ಒಂದು ಸ್ವಲ್ಪ ನೀಟಾಗಿ ಫ್ರೈ ಆದಮೇಲೆ ಇದನ್ನು ನಾವು ಸೈಡ್ಗೆ ಎತ್ತಿಟ್ಕೊಂಡ್ಬಿಡಬೇಕು. ನಾನು ಹೇಳಿರೋ ಪ್ರೊಸೀಜರಲ್ಲಿ ನೀವು ಈ chutney ಮಾಡಿ ನೋಡಿ, ತುಂಬ ರುಚಿ ಇರುತ್ತೆ. ಬಟ್ ಖಾರಕ್ಕೆ ತಕ್ಕಂತೆ ಮಾತ್ರ ಮೆಣಸಿನ್ಕಾಯಿ ಯೂಸ್ ಮಾಡಿ. ನಮ್ಮ ಕಡೆ ಸ್ವಲ್ಪ ಖಾರ ಜಾಸ್ತಿ, ಅದಕ್ಕೆ ನಾವು ಖಾರ ಜಾಸ್ತಿ ತಿನ್ನೋದ್ರಿಂದ ನಾನು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ತೀನಿ. ಸೊ ಖಾರ ಒಂದು ನೀವು ಗಮನದಲ್ಲಿಟ್ಕೊಂಡು ನೀವು ಈ ರೆಸಿಪಿನ ಟ್ರೈ ಮಾಡಿ, ಓಕೆನಾ? ಈಗ ಈ ಮೆಣಸಿನ್ಕಾಯಿ ಮೆಂತ್ಯಕಾಳು ಎಲ್ಲ ತೆಗೆದಿಟ್ಕೊಂಡ ನಂತರ ಇವಾಗ ಇದರಲ್ಲಿ ತೊಳೆದಿಟ್ಕೊಂಡಿರೋ ಪುಂಡೆ ಪಲ್ಯ ಸೊಪ್ಪನ್ನು ಹಾಕ್ಕೊಂಬಿಡ್ಬೇಕು. ಸೊ ಸೊಪ್ಪು ನಿಮಗೆ ಎಷ್ಟು ಬೇಕು, chutney ಎಷ್ಟು ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ನನಗೆ ಸ್ವಲ್ಪ ಸೊಪ್ಪು ಅನ್ನೋದು ಕಮ್ಮಿ ಆಯಿತು, ಅದಕ್ಕೆ ನಾನು ಮೆಣಸಿನ್ಕಾಯಿ ಜಾಸ್ತಿ ಹಾಕಿದ್ದೀನಿ. ಹಾಗೆಯೇ ಈ ಪುಂಡಿ ಪಲ್ಯ ಸೊಪ್ಪು ಬೇಯುವಾಗ ನಾನು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿದ್ದೀನಿ. ಪುಂಡೆ ಪಲ್ಯ ಆಲ್ರೆಡಿ ಹುಳಿ ಇರುತ್ತೆ, ಹುಣಸೆಹಣ್ಣು ಯಾಕಂತ ಅಂದ್ಕೋಬೇಡಿ, ಅದರಿಂದನೂ ರುಚಿ ಹೆಚ್ಚುತ್ತೆ. ಸೊ ಪುಂಡೆ ಪಲ್ಯದಲ್ಲಿ ಸ್ವಲ್ಪ ಹುಣಸೆಹಣ್ಣು ಹಾಕಿ ಅದನ್ನು ನೀಟಾಗಿ ಪೂರ್ತಿ ಬೆಂದು ಹೋಗಬೇಕು. ಈಗ ನೋಡಿ ಕೆಳಗಡೆ ಅಂಟ್ತಿದೆಯಲ್ಲ, ಮುಗೀತು ಈ ಸ್ಟೇಜ್ ಬರೋ ತನಕ. ಸೊ ಈಗ ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಸೈಡ್ಗೆ ಇಟ್ಬಿಡೋಣ. ಈಗ ಇನ್ನೊಂದು ಯಾವುದಾದ್ರೂ ಪಾತ್ರೆ ತೊಗೊಂಡು ಅದರಲ್ಲಿ ಒಂದು ಹಿಡಿಯಷ್ಟು ಕಡಲೆ ಬೀಜ ಹಾಕ್ಕೊಂಡು ಅದನ್ನು ಕೂಡ ಡ್ರೈ ರೋಸ್ಟ್ ಮಾಡ್ಕೊಂಬಿಡಬೇಕು. ಅಂದರೆ ಫ್ರೈ ಮಾಡ್ಕೋಬೇಕು ನೀಟಾಗಿ. ಈ ಕಡಲೆ ಬೀಜ ಹಾಕೋದ್ರಿಂದ ಶೇಂಗಾ ಕಾಳು, ಸೊ chutney ತುಂಬ ರುಚಿಯಾಗಿರುತ್ತೆ. ನೀವು ಒಳ್ಕಲ್ಲಿದ್ದರೆ ಅದರಲ್ಲಿ ರುಬ್ಕೊಂಬಿಡಿ. ನನಗೆ ಇವಾಗ ಇದ್ರೂ ಪೇಷನ್ಸ್ ಇಲ್ಲ, ಅದಕ್ಕೆ ನಾನು ಮಿಕ್ಸಿಗೆ ಹಾಕ್ತಿದ್ದೀನಿ. ಮಿಕ್ಸಿಗೆ ಬೇಕಾದರೂ ಹಾಕ್ಕೋಬೋದು. ಮೊದಲಿಗೆ ಮೆಣಸಿನ್ಕಾಯಿ, ಕರಿಬೇವು, ಮೆಂತ್ಯ ಕಾಳು ಬೇಯಿಸ್ಕೊಂಡಿರೋದು ಫ್ರೈ ಮಾಡಿದ್ದು ಹಾಕ್ಬಿಟ್ಟು ಅದರಲ್ಲಿ ಒಂದು 7-8 ಬೆಳ್ಳುಳ್ಳಿ ಎಸಳು, ಅದಕ್ಕೆ ಹಸಿ ಜೀರಿಗೆ ಮತ್ತು ಉಪ್ಪು ಹಾಕ್ಕೊಂಬಿಟ್ಟು ಮಿಕ್ಸಿಗೆ ಇದನ್ನು ಕೋರಸಾಗಿ ರುಬ್ಕೊಂಬಿಡಬೇಕು. ಸೊ ಈಗ ಇದರಲ್ಲೇ ನಾವು ಶೇಂಗಾ ಕಾಳು ಹಾಕ್ಕೊಂಬಿಡ್ಬೇಕು. ಶೇಂಗಾ ಕಾಳು ಹಾಕಿ ಇದನ್ನು ಮಿಕ್ಸಿ ಹಿಡಿದ ನಂತರ ನೆಕ್ಸ್ಟ್ ಇದರಲ್ಲಿ ನಾವು ಪುಂಡೆ ಪಲ್ಯ ಸೊಪ್ಪು ತಣ್ಣಗಾಗಿದ ಮೇಲೇ ಎಲ್ಲ ಮಿಕ್ಸಿ ಹಿಡ್ಕೋಬೇಕು. ಸೊ ಈ ಪುಂಡೆ ಪಲ್ಯ ಏನಿದೆ ಹುಣಸೆಹಣ್ಣಿಂದ ಎರಡು ಸೇರಿಸಿ ಅದನ್ನು ಮಿಕ್ಸಿಗೆ ಹಾಕ್ಕೊಂಬಿಡ್ಬೇಕು. ಸೊ ಈಗ ಫೈನಲಾಗಿ ನಾನು ಇದರಲ್ಲಿ ಒಂದು ಈರುಳ್ಳಿ, ಸಣ್ಣದಾಗಿರೋ ಒಂದೇ ಸಣ್ಣ ಈರುಳ್ಳಿ, ಪೂರ್ತಿ ಸಣ್ಣದಲ್ಲ, ಮೀಡಿಯಮ್ ಸೈಜ್ ಈರುಳ್ಳಿ ಎರಡನ್ನ ಕಟ್ ಮಾಡಿಕೊಂಡು ಅದನ್ನು ಕಚ್ಚಾ ಪಚ್ಚ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ತುಂಬ ನುಣ್ಣಗೆ ಬೇಡ. ಈಗ ಇದಕ್ಕೆ ಒಂದು ಒಳ್ಳೆ ಒಗ್ಗರಣೆ ಹಾಕ್ಕೊಂಬಿಡೋಣ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಮೆಂತ್ಯ ಒಗ್ಗರಣೆಗೆ ಹಾಕ್ಕೊಂಬಿಡ್ಬೇಕು. ಒಗ್ಗರಣೆ ತುಂಬ ಮುಖ್ಯ, ತುಂಬ ಟೇಸ್ಟ್ ಕೊಡುತ್ತೆ. ಲಾಸ್ಟಲ್ಲಿ ಒಗ್ಗರಣೆ ಇದ್ದರೆ chutney ರುಚಿ ಜಾಸ್ತಿ ಆಗುತ್ತೆ. ಸೊ ಇದರಲ್ಲಿ ಬೆಳ್ಳುಳ್ಳಿ ಎಸಳು, ಜಜ್ಜಿಟ್ಕೊಂಡು ಬೆಳ್ಳುಳ್ಳಿ, ಆಮೇಲೆ ಒಣಮೆಣ್ಸಿನ್ಕಾಯಿ, ಹಾಗೆಯೇ ಫ್ರೆಶ್ ಆಗಿರುವಂತಹ ಕರಿಬೇವು ಹಾಕಿಬಿಟ್ಟು ಇದಿಷ್ಟು ಹಾಕಿ ಒಗ್ಗರಣೆ ಅನ್ನೋದನ್ನು ರೆಡಿ ಮಾಡ್ಕೊಂಡ್ಬಿಡ್ಬೇಕು. ಸೊ ಈಗ ಇದರಲ್ಲಿ ರುಬ್ಬಿಟ್ಕೊಂಡಿರೋ chutney ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಇಷ್ಟೇ ವೀಕ್ಷಕರೇ, chutney ತುಂಬ ಸಿಂಪಲು. ನೀವು ಒಂದು ಸಲ ಇದನ್ನು ಟ್ರೈ ಮಾಡಿ ರುಚಿ ನೋಡಿ, ನಿಮ್ಗೆ ಇಷ್ಟ ಆದರೆ ಮಾತ್ರ ನನ್ನ ವಿಡಿಯೋ ಲೈಕ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಗೆ ಹೇಗೆ ಅನಿಸ್ತು ಅಂತ ನನಗೊಂದು ಕಾಮೆಂಟ್ ಮಾಡಿ. ಮತ್ತೆ ಒಂದು ಇಂಥದ್ದೇ ಒಳ್ಳೆ ರೆಸಿಪಿ ತೊಗೊಂಡು ಮತ್ತೆ ನಿಮ್ಮ ಮುಂದೆ ಬಂದುಬಿಡ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.